ಏನು ಹಾಯ್, ಹಲೋ, ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ರೂಪಾ. ನಾವಿಲ್ಲಿ ಬಂದ್ವಿ ಅಂದ್ರೆ ಬಾದಾಮಿ ಬನಶಂಕರಿಗೆ ಬಂದ್ವಿ. ಏನೇನು ಕೆಲಸ ಆದ್ರೆ ಅಂತ ಅನ್ಕೊಂಡ್ರೆ ಇಲ್ಲ. ನೋಡ್ರಿ, ಎಲ್ಲ ಕುಂಕುಮ ಎಲ್ಲ ಹಾಕಿದ್ರಿ ದೇವಸ್ಥಾನದೊಳಗೆ ಹೊರಗೆ. ಅಲ್ಲಿ ನಾವೆಲ್ಲ ಯಜಮಾನ್ರು ಎಲ್ಲ ಬಂದು ಕಾಲೆಲ್ಲ ನಮಸ್ಕಾರ ಹಾಕಿ ಹೊಂಟಿದ್ವಿ. ಮತ್ತು ಬ್ಯಾಕ್ಗ್ರೌಂಡ್ ನೋಡಿ ಹೆಂಗೈತಿ, ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ಬಾದಾಮಿ ಬನಶಂಕರಿ ಬಾಗಿಲು ನೋಡ್ರಿ, ಅಮ್ಮನವ್ರ ಬಾಗಿಲು ಎಷ್ಟು ಚೆನ್ನಾಗೈತಪ್ಪ ಅಂದ್ರೆ ಎರಡು ಕಣ್ಣು ನೋಡೋಕೆ ಸಾಲದು. ನೋಡ್ರಿ, ಹೊಸಲೆ ದಾಟಿ ಹೊಂಟ್ವಿ ನಾವು. ನೋಡ್ರಿ, ಭಕ್ತರೆಲ್ಲರೂ ಹೆಂಗೆ ಹೊಂಟಾರ. ಅಮ್ಮನವ್ರು ನೋಡ್ಬೇಕು, ಬನಶಂಕರಿ ದೇವಸ್ಥಾನ ನೋಡ್ಬೇಕಂತ ಅಲಂಕಾರ ಮಾಡ್ಯಾರ. ಎಲ್ಲ ಒಳಗೆ ಹೋಗ್ಬೇಕಂತ ಎಲ್ಲ ವಿಡಿಯೋ ಮಾಡ್ಕೋಬೇಕಂತ ಅನ್ಕೊಂಡ್ವಿ. ಒಳಗೆ ಅಲಾವ್ ಇರಲಾರ್ದ ಕಾರಣ ನಾನು ಒಳಗಡೆ ಎಲ್ಲ ವಿಡಿಯೋ ಮಾಡಲಿಲ್ಲ ರೀ. ಸುಮ್ಮನೆ ನೋಡ್ರಿ, ಎಲ್ಲ ಹೆಂಗೆ ಕಷ್ಟಪಟ್ಟು ಎಲ್ಲ ಮಾಡ್ತಾರೆ ಭಕ್ತರು ನೋಡಿ ಹೆಂಗೆ ಅದಾವು. ಹೊರಗೆ ಗಂಡಸರು ಅಡ್ಡಾಡಕಂತ ಮಹಿಳೆಯರೆಲ್ಲ ಅದಾರು. ನಾನು ನನ್ನ ಮಗಳು ಕಾಲು ತಗೊಂಡ್ವಿ. ನೀರಿನ ನಳದ ವ್ಯವಸ್ಥೆ ಎಲ್ಲ ಮಾಡ್ಯಾರ. ಕಾಲು ತಗೊಂಡು ದೇವಸ್ಥಾನದ ಹತ್ರ ಪಾಳ್ಯಕ್ಕೆ ಹೋಗ್ಬೇಕಂತ ಅಂದ್ಕೊಂಡ್ವಿ. ಇಲ್ಲೆಲ್ಲ ಅಮ್ಮನವ್ರ ಮೂರ್ತಿ ಇದ್ವು, ನೋಡ್ಕೋತ ಮಾಡಿ ಸುತ್ತಲೂ ನೋಡ್ಕೊತ ಅಡ್ಡಾಡಿದ್ವಿ ರೀ. ಹೊರಗಡೆಲ್ಲ ನೋಡಿದ್ವಿ. ಒಳ ಎಲ್ಲ ಕಡೆಯೂ CC camera ಇರೋದ್ರಿಂದ ನಾವೇನು ವಿಡಿಯೋ ಒಳಗಡೆ ಏನೂ ಮಾಡಲಿಲ್ಲ, ಹೊರಗೆ ಅಷ್ಟೇ ಹೋದ್ವಿ. ಸ್ವಲ್ಪ ಜನ ಮಾತ್ರ ತುಂಬ ಕಡಿಮೆ ಇದ್ದರು. ನಾವು ಸೋಮವಾರ ಹೋಗಿರೋದ್ರಿಂದ ಭಾಳ ಕಡಿಮೆ ಇತ್ತು, ಭಕ್ತರು ಭಾಳ ಕಡಿಮೆ ಇದ್ದರು. ಇದು ಶುಕ್ರವಾರ ಮಂಗಳವಾರ ತುಂಬ ಜಾಸ್ತಿನೇ ಇರ್ತಾರೆ. ಹಾಗಾಗಿ ತುಂಬ ಗದ್ದಲ ಕಡಿಮೆ ಇತ್ತು ರೀ ಹೋದಾಗ. ನನ್ನ ಮಗಳು ನಮ್ಮ ಯಜಮಾನ್ರು ಬೇಗ ಬೇಗ ಹೋಗ್ತಾಯಿದ್ದಾರೆ, ನಾನೇ ಸ್ವಲ್ಪ ನಿಧಾನ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ಗರ್ಭದ ಗುಡಿ ಒಳಗೆ ವಿಡಿಯೋ ಮಾಡ್ದೆ ಅಮ್ಮನವ್ರನ್ನ ತೋರಿಸ್ಬಾರ್ದು ಅಂತ ಹೇಳಿದ ಕಾರಣಕ್ಕೆ ನಾನು ಒಳಗೆ ವಿಡಿಯೋ ಮಾಡೋದಾಗಲಿಲ್ಲ.
ನೋಡಿರಿ, ಇಲ್ಲೆಲ್ಲ ಅಮ್ಮನವ್ರ ಒಳಗೆ ಎಂಟ್ರೆನ್ಸ್ ಮುಗೀತು. ಇಲ್ಲಿಗೆ ರೀ ಫೋಟೋ ವಿಡಿಯೋ ಮಾಡೋದು. ನೆಕ್ಸ್ಟು ಅಮ್ಮನವ್ರ ದರ್ಶನ ಮುಗಿಸ್ಕೊಂಡ್ಬಂದ್ವಿ. ಹೊರಗಡೆ ಪ್ರಸಾದ ಇತ್ತು. ಅರ್ಚಕರು ಪ್ರಸಾದ ಇರ್ಲಾರ್ದ ನಾನೇ ತೊಗೊಳಕ್ಕೆ ಹೋಗಿದೆ. ಆಮೇಲೆ ಅರ್ಚಕರು ಓಡಿ ಬಂದರು, ಕೊಟ್ಟರು. ಪ್ರಸಾದ ತೊಗೊಂಡು, ಪ್ರಸಾದ ಅಮೃತದ ಸಮಾನ, ಅಮೃತನೇ ನಿಜ ಪ್ರಸಾದ ಕೂಡ. ನಮ್ಮ ಮನೆಯವರು, ನನ್ನ ಮಗಳು ಪ್ರಸಾದ ತೊಗೊಂಡ್ವಿ. ಸ್ವಲ್ಪ ದೇವಸ್ಥಾನ ಸುತ್ತಲೂ ಓಡಾಡಿದ್ವಿ, ಆಟ ಆಡಿದ್ವಿ, ಓಡಾಡಿದ್ವಿ, ಪ್ರದಕ್ಷಿಣೆ ಹಾಕಿದ್ವಿ. ನನ್ನ ಮಗಳು ಪ್ರಸಾದ ಭಾಳ ತುಂಬ ಇಷ್ಟಪಟ್ಟು ಎರಡು ಸಲ ಹಾಕಿಸ್ಕೊಂಡು ತಿಂದಳು. ಹಣ್ಣು ಕಾಯಿ ಕುಂಕುಮ ಅರ್ಚನೆ ಮಾಡಿಸ್ಕೊಂಡು ಬಂದ್ವಿ ನಾವು ಹೊರಗಡೆ. ಹೊರಗಡೆ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಜನ ಕುಂತಿದ್ರು. ಎಷ್ಟು ಶಾಂತಿ ಐತೆ ಅಂದರೆ ಶಾಂತಿ ಐತ್ರಿ. ಅಮ್ಮನವ್ರು ಅಂದ್ರೆ ಹಂಗೆ, ಏನು ಬೇಡ್ಕೊಂಡ್ರು ಕಡಿಮೆನೇ ಇಲ್ಲ, ಎಲ್ಲವೂ ಈಡೇರಿಸ್ತಾಳ್ರಿ ಅಮ್ಮ. ಬಾದಾಮಿ ಬನಶಂಕರಿ ಅಮ್ಮ. ಇಲ್ಲೇ ಒಳಗಡೆ ದೇವಸ್ಥಾನದ ಒಳಗಡೆನ ಹೋಮ ಕುಂಡ ಐತ್ರಿ. ಹೋಮ ಅದು ಹೋಮ ಹವನ ಮಾಡಿಸೋದು ನೋಡಿರಿ, ಇದು ಹೋಮ ಮಾಡಿಸೋದು ಏನೋ. ಆಮೇಲೆ ಈ ಕಡೆ ಸೈಡಿಗೆ ಬಂದ್ವಿ ರೀ. ಶಿವನ ದೇವಸ್ಥಾನ ಇತ್ತು. ಶಿವ ಇಲ್ಲ ಅಂದರೆ ಯಾವ ದೇವರು ಇಲ್ಲ ರೀ. ಶಿವನ ಮುಂದೆ ಯಾರು ಹೇಳ್ರಿ. ಅಲ್ಲೇ ಅರ್ಚಕರ ಅಮ್ಮ ಕುಂತಿದ್ರು. ಅವ್ರ ಜೊತೆ ಪ್ರಸಾದ ತಗೊಂಡು ಸ್ವಲ್ಪ ಬೇಡಿಕೊಂಡು ದೇವ್ರ ಹತ್ರನ ಈ ಕಡೆ ಬಂದ್ವಿ. ಆಂಜನೇಯ ಇಲ್ಲಾಂದರೆ ನಡೆಯತ್ತೇನು ರೀ? ಆಂಜನೇಯ ನೋಡಿರಿ ಹೆಂಗವ್ನೆ, ಚಿಕ್ಕ ಆಂಜನೇಯ, ಪುಟ್ಟ ಆಂಜನೇಯ. ನಮಸ್ಕಾರ ಮಾಡಿದ್ವಿ. ನೋಡ್ಕೊರಿ, ನೀವು ನಮಸ್ಕಾರ ಮಾಡ್ಕೋರಿ. ನಮಸ್ಕಾರ ಮಾಡಿಕೊಂಡು ಈ ಕಡೆ ಸ್ವಲ್ಪ ಒಳಗಡೆ ಬಂದ್ವಿ. ನನ್ನ ಮಗಳು ಪುಟ್ಟ ತೇರಿರೋದ್ರಿಂದ ಒಳಗಡೆ ಪುಟ್ಟ ತೇರು ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನಾನು ಗಂಟೆ ಹೊಡಿತಾ ನಿಂತಿದ್ಲು ಆಟ ಆಡ್ತಾ. ನನಗೂ ಗಂಟೆ ಹೊಡಿಬೇಕು ಅಂತ ಅನ್ನಿಸ್ತು. ನಾನು ನೋಡಿದೆ ಎಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ ಹೊಸಾದು ತೇರಿದು. ನಮ್ಮ ಯಜಮಾನ್ರು ನೋಡ್ತಾಯಿದ್ರು. ನಮ್ಮ ಮಗಳು ಒಂದು ಅರ್ಧ ಗಂಟೆನೇ ಆಟ ಆಡಿಬಿಟ್ಲು ಅದು ತೇರಿನ ಜೊತೆಗೆ. ನೋಡಿರಿ ಎಷ್ಟು ಚೆನ್ನಾಗಿದೆ. ಒಳಗಡೆನೇ ತೇರು, ಪುಟ್ಟ ತೇರು ಮಾಡಿದ್ದಾರೆ ನೋಡಿರಿ. ಇಲ್ಲೆಲ್ಲ ಪಾಳೆ ಹಚ್ಚಿ ಹೋಗ್ಬೇಕ್ರಿ. ಹುಣ್ಣಿಮೆ ಅಮಾವಾಸ್ಯೆ ಬಂತಂದ್ರೆ ಶುಕ್ರವಾರ ಮಂಗಳವಾರ ನಮಗೆ ಬೇಗನೆ ದರ್ಶನ ಆಗಿಬಿಡ್ತು ಅಮ್ಮನವ್ರದ್ದು, ಗದ್ದಲ ಕಡಿಮೆ ಇರೋದ್ರಿಂದ, ಸೋಮವಾರ ಬಂದಿರೋ ಕಾರಣದಿಂದ. ಇಲ್ಲೆಲ್ಲ ನೋಡಿರಿ ಭಕ್ತರು ಓಡಾಡ್ತಾ ಇದ್ದಾರೆ. ಅಮ್ಮನವ್ರು ಬೇಗ ಬೇಗ ದರ್ಶನ ಆಯಿತು ಅಂತ ಖುಷಿಯಿಂದ ಓಡಾಡ್ತಿದ್ದಾರೆ. ನಾನು ನನ್ನ ಮಗಳು ಒಂದು ಸೆಲ್ಫಿ ತೊಗೊಂಡ್ವಿ. ನನ್ನ ಮಗಳು ದೇವಸ್ಥಾನಕ್ಕೆ ಬಂದಿದ್ದು ತುಂಬ ಖುಷಿಯಾಗಿದ್ಲು. ನನಗೂ ತುಂಬ ಖುಷಿ ಆಯಿತು, ಅಮ್ಮನವ್ರು ಬೇಗ ದರ್ಶನ ಆಯಿತಲ್ಲಪ್ಪ ಅಂತ.
ಆಮೇಲೆ ಹೊರಟ್ಬಿಟ್ವಿ ಹೊರಗಡೆ ನಾವು. ಅಮ್ಮನವ್ರಿಗೆ ಮತ್ತೆ ನಮಸ್ಕಾರ ಮಾಡಿ, ಅಷ್ಟು ನಮಸ್ಕಾರ ಮಾಡಿದರೂ ಸಾಕಾಗಲ್ಲ ರೀ. ಹೊರಗಡೆ ನೋಡ್ರಿಲ್ಲ, ಅಮ್ಮನವ್ರದ್ದು ಹೊಂಡ ಇದೆ. ಅಮ್ಮನವ್ರದ್ದು ಗರ್ಭಗುಡಿದ ಗೋಪುರ ನೋಡ್ರಿ, ಇಲ್ಲೇ ಕಾಣುತ್ತೆ ಹೊರಗಡೆನ ಚೆನ್ನಾಗಿ. ನಾವು ಹೊರಟ್ಬಿಟ್ಟಿವಿ ರೀ ಅಲ್ಲೇ ಹೊಂಡದ ಹತ್ರ. ಹೊಂಡದ ಹತ್ರ ಎಲ್ಲ ರೊಟ್ಟಿ ಪಲ್ಯ ಮಾರೋಕೆ ಕುಂತಿರ್ತಾರೆ ರೀ. ಊಟ ಮಾಡಬೇಕು, ಊಟ ಮಾಡಿ ಬರ್ರಿ ಅಂತ ಕರೀತಾರೆ. 50-60 ರೂಪಾಯಿಗೆಲ್ಲ ಒಂದು ಊಟ ಕೊಡ್ತಾರೆ. ಸಂಪಾಗಿ ನೆರಳಲ್ಲಿ ಕೂತ್ಕೊಂಡು ಊಟ ಮಾಡಿ ಬರ್ಬೋದು ರೀ. ರೊಟ್ಟಿ, ಬದ್ನೆಕಾಯಿ ಪಲ್ಯ, ಚಟ್ನಿ, ಮೊಸರು, ಮಜ್ಜಿಗೆ ಎಲ್ಲ ಕೊಡ್ತಾರೆ. ನಾವು ಒಂದು ಸ್ವಲ್ಪ ಹೊತ್ತು ಕೂತ್ಕೋಬೇಕಂತಂದು ಹೊರಟಿದ್ವಿ ರೀ. ನೋಡಿರಿ, ಇಲ್ಲೆಲ್ಲ ಎಷ್ಟು ಜನ ಕೂತ್ಕೊಂಡಾರ, ನೆಮ್ಮದಿಯಾಗಿ ಗಾಳಿ ಬರ್ತಿರ್ತೈತಿ. ಇಲ್ಲೆಲ್ಲ ಹೊಂಡಕ್ಕೆ ನೀರೇ ಇಲ್ಲ ರೀ, ಸ್ವಲ್ಪ ನೀರಿದ್ವು, ಸ್ವಲ್ಪನೇ ಇದ್ವು. ಆದರೆ ಶಾಂತ ಪ್ರಶಾಂತವಾಗಿ ಗಾಳಿ ಬರಹತ್ತಿತ್ತು. ಸುಮ್ಮನೆ ಕೂತ್ಕೊಂಡ್ವಿ, ಓಡಾಡಿದ್ವಿ. ನಾನು ನನ್ನ ಮಗಳು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ನನ್ನ ಮಗಳು ಕೆಳಗೆ ಇಳಿತೀನಿ ಅಮ್ಮ ಅಂತ ಕೇಳ್ತಾ ಇದ್ಲು. ಬೇಡ ಬೇಡ ಅಂದ್ರೂ ಕೆಳಗಡೆ ಹೋಗಿ ಬರ್ತೀನಿ ಹೋಗಿ ಬರ್ತೀನಿ ಅಂತಂದ್ಲು. ಸ್ವಲ್ಪ ಕೂತ್ಕೊಂಡೆ ನಾನು. ನೋಡಿರಿ, ಇಲ್ಲಿ ಅಮ್ಮನವ್ರ ದೇವಸ್ಥಾನ ಎಷ್ಟು ದೂರ ಬಂದ್ರೂ ಕಾಣುತ್ತೆ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಅಮ್ಮನವ್ರು ಇಲ್ಲಾಂದರೆ ಯಾರಿದ್ದಾರೆ ಹೇಳಿ? ಬಾದಾಮಿ ಬನಶಂಕರಿ ಅಮ್ಮ ಎಲ್ಲರಿಗೂ ತಾಯಿನೇ ಅಲ್ವಾ? ನಾವು ದರ್ಶನ ತೊಗೊಂಡ್ಬಿಟ್ಟು ತೋಟಕ್ಕೆ ಹೋಗ್ಬೇಕಂತಂದು ತೋಟಕ್ಕೆ ಹೊರಟೀವಿ ರೀ. ನೋಡಿರಿ, ಇದೆಲ್ಲ ಹೊಂಡ ಎಷ್ಟು ಚೆನ್ನಾಗಿದೆ ಅವಾಗಲಿದ್ದು. ತೆಂಗಿನ ಮರಗಳು ಸಿಕ್ಕಾಪಟ್ಟೆ ಇದಾವೆ ರೀ ಬಾದಾಮಿ ಒಳಗೆ. ಎಳ್ನೀರಂತೂ ಸುಮ್ಮ ಚೆನ್ನಾಗಿ ಎಳ್ನೀರು ಕುಡಿದ್ವಿ. ಮತ್ತು ನನ್ನ ಮಗಳು ಬೇಡ ಅಂದ್ರೂ ಕೆಳಗಡೆ ಓಡ್ತಾ ಇದ್ದಾಳೆ. ಬಾರೆ ಬಾರೆ ಅಂದರೂ ಕೇಳ್ತಾ ಇಲ್ಲ.